ನನಗೆ ನಿನ್ನೆ ನಮ್ಮ ಮಠದಾಗ ಇಂಜಿನಿಯರ್ ಬಂದಿದ್ರು, ನಮ್ಮ ಮಠದ ಇಂಜಿನಿಯರ್ ಮುಂಬೈದವ್ರು ಅದಾರ, ಆರ್ಕಿಟೆಕ್ಚರ್. ಮಾತಾಡ್ಕೊಂತ ಕುಂತಿದ್ದೀವಿ, ಅವ್ರೊಂದು ಮಾತು ಹೇಳಿದ್ರು, ನನಗೆ ಭಾಳ ಭಯಾನಕ ಅನಿಸ್ತದು. ಹದಿನೈದು ಸೊಸೈಟಿ ಕಟ್ಟಕತ್ತಾರ, ಒಂದು ಸೊಸೈಟಿಯಾಗ ಎರಡುನೂರು ಫ್ಲ್ಯಾಟ್ ಅದಾವ. ಅವ್ರಿಗೆ ಆ ಬಿಲ್ಡರು ಮತ್ತು ಮೀಡಿಯೇಟ್ರ್ ಬ್ರೋಕರ್ ಇರ್ತಾರಲ್ಲ, ಅವ್ರಿಬ್ರು ಕೂಡ ಹೇಳಿದ್ರಂತ, ಎರಡು ನೂರು ಮನೆಗಳ ಹದಿನೈದು ಸೊಸೈಟಿ ಏನದಾವು ಅಂದ್ರೆ ಮೂರು ಸಾವಿರ ಫ್ಲ್ಯಾಟು, ಒಂದಕ್ಕೂ ಅಡಿಗೆ ಮನೆ ಇಲ್ಲ, ಕಿಚನ್ ಲೆಸ್ ಪ್ಲ್ಯಾಟ್. ಇದು ಕನ್ಸೆಪ್ಟ್ ಬಂದೈತಿ ಈಗ ಶಹರದೊಳಗೆ. ಅವ್ರಂತಾರ ಅಡಿಗೆ ಮನೆ ಬ್ಯಾಡ ಮನ್ಯಾಗಂತ, ಎಲ್ಲಿ ತಿನ್ನೋದು? ಹೊಡಿ ಜೊಮ್ಯಾಟೊ. ಮುಂಜಾನೆ ಒಬ್ಬನ್ ತರ್ಸುದು, ಮಧ್ಯಾಹ್ನಕ್ಕೊಬ್ಬನ್ ತರ್ಸುದು, ಸಂಜೆಗೊಬ್ಬನ್ ತರ್ಸುದು, ತಿಂದು ದ ದೌಡ ಹಲಿಗೆ ಹೊಡ್ಕೊಂಡು ಹೋಗುದು, ಮತ್ತೇನು ಮಾಡೋದು? ಇಷ್ಟು ತಿಂದಿಂದ ಇರಾಕ್ ಹೆಂಗೆ ಆಕೈತಿ? ದಿನ ಒಬ್ಬರು ತಂದು ತಿಂದ್ರಿ ಅಂದ್ರೆ ಇರಾಕ್ ಹೆಂಗೆ ಆಕೈತಿ? ಆ ಅನ್ನದೊಳಗೆ ಏನು ಚಲೋದಿರ್ತೈತಿ ಅಲ್ಲ ಅಲ್ರಿ? ಅದ್ರೊಳಗೆ ಏನೇನು ಸೇರ್ಸಿರ್ತಾರೆ ನಮ್ಮ ನಾಲಿಗೆ ರುಚಿ ಬರ್ಬೇಕಂತ, ಅದನ್ನೆಂದರ ವಿಚಾರ ಮಾಡಿವೇನು ನಾವು? ಏನೂ ಮಾಡಿಲ್ಲ. ಪ್ರಿಸರ್ವೇಟ್ರಿ ಎಷ್ಟು ಹಾಕ್ಯಾರ ಎಂದರ ಕೇಳಿವೇನು? ಸೋಡಾ ಎಷ್ಟು ಹಾಕಿದ್ರಿ ಎಂದರ ಕೇಳಿವೇನು ನಾವು? ಅಜಿನೋಮೋಟೋ ಎಷ್ಟು ಹಾಕಿದ್ರಂತ ಎಂದರ ನೋಡಿವೇನು ನಾವು?